ಎಸ್, ಇನ್ನೂ ಕೂಡ ರಾಜ್ಯಾದ್ಯಂತ ಜೋರಾಗ್ತಾ ಇದೆ ಕಬ್ಬು ಬೆಳೆಗಾರರ ಕಿಚ್ಚು. ಈ ಒಂದು ಪ್ರತಿಭಟನೆ ಚಿಕ್ಕೋಡಿಯಲ್ಲಿ ಸರ್ಕಾರದ ವಿರುದ್ಧ ಸಿಡಿದಿದ್ದಾರೆ ರೈತರು. ಬಸವ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ವಿಜಯಪುರ ಟು ಬೆಳಗಾವಿ ಹೆದ್ದಾರಿ ತಡೆದು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ರಾಜ್ಯಾದ್ಯಂತ ಜೋರಾಗ್ತಾ ಇದೆ ಕಬ್ಬು ಬೆಳೆಗಾರರ ಹೋರಾಟ, ಈಗಲೂ ಕೂಡ ಮುಂದುವರೆದಿದೆ. ಬಸವ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿದ್ದಾರೆ ರೈತರು. ವಿಜಯಪುರ ಟು ಬೆಳಗಾವಿ ಹೆದ್ದಾರಿ ಏನಿದೆ ಇದನ್ನ ತಡೆದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ನೀಡಬೇಕು ಅಂತೇಳಿ ಈಗಾಗಲೇ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ನಡೀತಾ ಇರುವಂತಹ ಪ್ರೊಟೆಸ್ಟ್ ದೃಶ್ಯಗಳು ಇದು. ಈಗಾಗಲೇ ಟೈರ್ಗೆ ಬೆಂಕಿ ಹಚ್ಚಿ ಎಲ್ಲಾ ರೈತರು ನಿಂತ್ಕೊಂಡು ಒಂದು ಕಡೆ ಹೆದ್ದಾರಿಯನ್ನ ತಡೆದು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ನೋಡಿ, ಹೆದ್ದಾರಿ ತಡೆದು ಇವರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಹೊಸ ವಿಚಾರ ಅಲ್ಲ. ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಕಡಾಖಂಡಿತವಾಗಿ ಒಂದು ಸೂಚನೆಯನ್ನ ಕೊಟ್ಟಿದ್ರು, ಎಚ್ಚರಿಕೆಯನ್ನ ಕೊಟ್ಟಿದ್ರು. ಈಗಾಗಲೇ ಏನಾದ್ರೂ ನೀವು ನಮ್ಮ ಸಮಸ್ಯೆಯನ್ನ ಬಗೆಹರಿಸಿಲ್ಲ ಅಥವಾ ನಮ್ಮ ಕಡೆ ಗಮನ ಕೊಡ್ಲಿಲ್ಲ ಅಂತಂದ್ರೆ ಅದು ಏನ್ ಮಾಡ್ಬೇಕು ನಮಗೂ ಗೊತ್ತಿದೆ, ನಾವು ಕೂಡ ಹೆದ್ದಾರಿಯನ್ನ ತಡೆದು ಪ್ರೊಟೆಸ್ಟ್ ಮಾಡ್ತೀವಿ, ನಮಗೂ ಗೊತ್ತಿದೆ ಅಂತ ಹೇಳಿ ಈಗಾಗಲೇ ರೈತರು ಕೂಡ ಈ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಹಾಗಾಗಿ ಈ ಒಂದು ತದನಂತರ ಈ ಮಾತಿನಂತೆ ಈ ಒಂದು ಪ್ರೊಟೆಸ್ಟ್ ಏನಿದೆ, ಈ ಒಂದು ಹೋರಾಟ ಏನಿದೆ ಈಗಲೂ ಕೂಡ ಮುಂದುವರಿತಾ ಇದೆ. ಒಂದೇ ಒಂದು ಬೇಡಿಕೆ ಸದ್ಯಕ್ಕೆ ಬಹುಮುಖ್ಯವಾಗಿ ಇರುವಂತಹ ಒಂದು ಬೇಡಿಕೆ, ಅದಾದ್ಮೇಲೆ ಇನ್ನೂ ಕೂಡ ಒಂದಷ್ಟು ಡಿಮ್ಯಾಂಡ್ಸ್ ಗಳನ್ನ ಇಟ್ಟುಕೊಂಡಿದ್ದಾರೆ ಕಬ್ಬು ಬೆಳೆಗಾರರು. ಮಾರ್ಕೆಟ್ನಲ್ಲಿ ಅವ್ರಿಗೆ ಬೇಕಾದಂತಹ ಬೆಲೆ ಸಿಗ್ತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ ರೈತರಿಗೆ, ಬೇರೆ ಬೇರೆ ರೀತಿಯಾದಂತಹ ಸ್ಕ್ಯಾಮ್ಗಳು ಕೂಡ ಈ ಒಂದು ಕಬ್ಬು ಬೆಳೆಯಲ್ಲಿ ನಡೀತಾ ಇದೆ. ಕಬ್ಬು ಬೆಳೆಯುವಂತಹ ಈ ಒಂದು ವಿಚಾರ ಏನಿದೆ ಅಥವಾ ಅದನ್ನ ಸಾಗಿಸೋದು ಎಲ್ಲವೂ ಕೂಡ ಸ್ಕ್ಯಾಮ್ಗಳೆಲ್ಲ ನಡೀತಾ ಇದೆ. ಇದೆಲ್ಲವೂ ಕೂಡ ತಡಿಬೇಕಾಗತ್ತೆ, ಅನ್ಯಾಯ ಆಗ್ತಾ ಇದೆ, ಇದು ಕೂಡ ತಡಿಬೇಕು. ಈ ಹಿಂದೆ ಏನು ಪ್ರತಿ ಟನ್ಗೆ ಮೂರ್ ಸಾವಿರ ರೂಪಾಯಿ ಇತ್ತು, ಐನೂರು ರೂಪಾಯಿ ಜಾಸ್ತಿ ಮಾಡಿ ಅಂತ ಹೇಳಿ ಇಲ್ಲಿ ಬೇಡಿಕೆಯನ್ನ ಇಟ್ಕೊಂಡಿರುವಂತದ್ದು. ಹಾಗಾಗಿ ಈಗಾಗಲೇ ರಾಜ್ಯ ಸರ್ಕಾರ ಒಂದು ಕಡೆ ಹೇಳಿರುವಂತದ್ದು ಐನೂರು ರೂಪಾಯಿ ಸದ್ಯಕ್ಕೆ ಜಾಸ್ತಿ ಮಾಡೋಕ್ಕಾಗೋದಿಲ್ಲ, ಸುಮಾರು ನೂರ ಐವತ್ತರಿಂದ ಇನ್ನೂರು ರೂಪಾಯಿ ಮಾತ್ರ ಜಾಸ್ತಿ ಮಾಡ್ಬೋದು. ಅಂದ್ರೆ ಎಷ್ಟು, ಮೂರು ಸಾವಿರದ ಇನ್ನೂರು ರೂಪಾಯಿ ಬೇಕಾದ್ರೆ ಪ್ರತಿ ಟನ್ಗೆ ನಾವು ಫಿಕ್ಸ್ ಮಾಡಬಹುದು. ಅದು ಬಿಟ್ಟು ಅದಕ್ಕಿಂತ ಜಾಸ್ತಿ ಅಂತೂ ಮಾಡೋಕ್ಕಾಗೋದಿಲ್ಲ. ಅಕಸ್ಮಾತ್ ಅದಕ್ಕಿಂತ ಜಾಸ್ತಿ ಮಾಡಬೇಕು ಅಂತಂದ್ರೆ ಅದಕ್ಕೆ ಕೇಂದ್ರ ಸರ್ಕಾರನೇ ನಿರ್ಧಾರ ತೆಗೆದುಕೊಳ್ಬೇಕು, ಇದ್ರ ಬಗ್ಗೆ ಕೇಂದ್ರನೇ ಏನಾದ್ರೂ ಒಂದು ಪರಿಹಾರವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಒಂದು ಕಡೆ ಕೇಂದ್ರ ಕೇಂದ್ರಕ್ಕೆ ಬೊಟ್ಟು ಮಾಡ್ತಾ ಇದೆ. ಹಾಗಾಗಿ ಇದೇ ವಿಚಾರದಲ್ಲಿ ರಾಜಕೀಯ ಮಾತ್ರ ಜೋರಾಗಿ ನಡೀತಾ ಇದೆ. ಈಗಾಗಲೇ ಬಿಜೆಪಿ ನಾಯಕರು ಒಂದು ಕಡೆ ಈ ಒಂದು ಪ್ರತಿಭಟನೆಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಈಗಾಗಲೇ ಸುಮಾರು ಎಂಟು ಅಥವಾ ಒಂಬತ್ತನೇ ದಿನ ಈ ಒಂದು ಪ್ರತಿಭಟನೆ ನಡೀತಾ ಇರುವಂತದ್ದು. ಈ ಒಂದು ವಿಚಾರದಲ್ಲಿ ಎಲ್ಲಾ ಬಿಜೆಪಿ ನಾಯಕರು ಕೂಡ ಸಾಥ್ ಕೊಡ್ತೀವಿ ಅಂತ ಹೇಳಿ ಮುಂದಾಗಿದ್ದಾರೆ. ಆದ್ರೆ ಇಲ್ಲಿ ಕಾಂಗ್ರೆಸ್ ನಾಯಕರು ಕೂಡ ಈ ಒಂದು ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ. ನೋಡಿ, ಒಂದು ಅವಕಾಶ ಸಿಕ್ಬಿಟ್ಟಿದೆ ಇವರಿಗೆ ರಾಜಕೀಯ ಮಾಡ್ಲಿಕ್ಕೆ, ಹಾಗಾಗಿ ಇಂತಹ ಟೈಮಲ್ಲಿ ಇನ್ನಷ್ಟು ಸ್ವಲ್ಪ ಜಾಸ್ತಿ ಮಾಡಿ ಮಾಡಿ ತೋರಿಸ್ತಿದ್ದಾರೆ ಅಂತೇಳಿ ಕಾಂಗ್ರೆಸ್ ನಾಯಕರು ಒಂದು ರೀತಿಯಾಗಿ ಆರೋಪವನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ ಈ ಒಂದು ಪ್ರೊಟೆಸ್ಟ್ ಏನಿದೆ ಸದ್ಯಕ್ಕೆ ಮುಂದುವರಿತಾನೆ ಇದೆ. ಇದು ಯಾವಾಗ ನಿಲ್ಲುತ್ತೋ ಏನೋ ಗೊತ್ತಿಲ್ಲ. ಈಗಾಗಲೇ ಮಹತ್ವದ ಸಭೆಯನ್ನ ಒಂದು ಗಂಟೆಗೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಸಕ್ಕರೆ ಕಾರ್ಖಾನೆಯವರ ಜೊತೆ ಇವತ್ತು ಸಭೆ ಮಾಡ್ತಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇತ್ತು. ಈ ಸಭೆಯಲ್ಲಿ ಅದೇ ನಿರ್ಧಾರ ಆಗಿದೆಯೋ ಗೊತ್ತಿಲ್ಲ. ಏನು ಕಬ್ಬಿನ ಬಿಲ್ಗಾಗಿ ರೈತರ ಬೃಹತ್ ಹೋರಾಟ ಹಿನ್ನೆಲೆ ಚಿಕ್ಕೋಡಿ ಪಟ್ಟಣ ಬಂದ್ಗೆ ಕರೆ ನೀಡಿದ್ದಾರೆ ರೈತಪರ ಸಂಘಟನೆಗಳು. ಅಂಗಡಿ ಮುಂಗಟ್ಟು ಬಂದ್ ಮಾಡುವಂತೆ ವರ್ತಕರಿಗೆ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಚಿಕ್ಕೋಡಿ ಬಂದ್ಗೆ ಬೆಂಬಲಿಸುವಂತೆ ಹೋರಾಟಗಾರರು ಮನವಿ ಮಾಡಿಕೊಂಡಿದ್ದಾರೆ. ಕಳೆದ ಎರಡ್ ಮೂರು ದಿನಗಳಿಂದ ಬಂದ್ ಆಗಿದೆ ಪಟ್ಟಣ. ಹೋರಾಟಗಾರರ ಬಂದ್ಗೆ ಚಿಕ್ಕೋಡಿ ಪೊಲೀಸರಿಂದ ಸ್ವಲ್ಪ ಅಡ್ಡಿಯಾಗ್ತಾ ಇದೆ. ಮನವಿ ವೇಳೆ ಪೊಲೀಸರು ಹಾಗೂ ಹೋರಾಟಗಾರರ ನಡುವೆ ವಾಗ್ವಾದ ನಡೆದಿದೆ. ಕಬ್ಬಿನ ಬಿಲ್ಗಾಗಿ ರೈತರು ಒಂದು ಕಡೆ ಹೋರಾಟ ಏನ್ ಮಾಡ್ತಿದ್ದಾರೆ, ಪ್ರೊಟೆಸ್ಟ್ ಏನ್ ಮಾಡ್ತಿದ್ದಾರೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇವಲ ಚಿಕ್ಕೋಡಿ ಅಲ್ಲ ಅಥವಾ ಬೇರೆ ಬೇರೆ ಭಾಗ ಅಲ್ಲ, ಎಲ್ಲಾ ಭಾಗಗಳಲ್ಲೂ ಕೂಡ ಈ ಒಂದು ಪ್ರೊಟೆಸ್ಟ್, ಈ ಒಂದು ಪ್ರತಿಭಟನೆ ಈಗಾಗಲೇ ಮುಂದುವರಿತಾನೆ ಇದೆ, ನಡೀತಾನೆ ಇದೆ. ಹಾಗಾಗಿ ಈ ಒಂದು ಭಾಗಗಳಲ್ಲಿ ರೈತಪರ ಸಂಘಟನೆಗಳು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಹಾಗಾಗಿ ಒಂದಷ್ಟು ಅಂಗಡಿಗಳು, ಮುಂಗಟ್ಟುಗಳು ಎಲ್ಲವೂ ಕೂಡ ಬಂದ್ ಮಾಡ್ಬಿಟ್ಟಿದ್ದಾರೆ. ಯಾವುದೇ ವಹಿವಾಟು ಅಲ್ಲಿ ನಡೀತಾ ಇಲ್ಲ. ಹಾಗಾಗಿ ಏನಕ್ಕೆ ಬಂದ್ ಮಾಡಿದ್ದೀರಾ, ಇದೆಲ್ಲವೂ ಮಾಡಿದ್ರೆ ಸರಿ ಹೋಗೋದಿಲ್ಲ ಅಂತ ಹೇಳಿ ಪೊಲೀಸರು ಒಂದು ಕಡೆ ವಾದ ವಿವಾದ ಎಲ್ಲವೂ ನಡೀತಾ ಇದೆ. ನೋಡಿ, ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಪೊಲೀಸರ ಜೊತೆ ರೈತರು ಕೂಡ ಈ ಒಂದು ವಿಚಾರದಲ್ಲಿ ಜಗಳ ಮಾತು ಎಲ್ಲವೂ ನಡೀತಾ ಇದೆ. ಕಾರಣ ಏನು ಅಂತಂದ್ರೆ, ಈ ಒಂದು ಹೋರಾಟ ಮುಂದುವರಿಬೇಕು ಅಂತಂದ್ರೆ ಈ ಒಂದು ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಾಕ್ಬಿಡಿ ಅಂತ ಹೇಳಿ ಮನವಿ ಮಾಡ್ಕೊಂಡು, ಕನ್ವಿನ್ಸ್ ಮಾಡ್ಕೊಂಡು ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಅಂಗಡಿಗಳನ್ನ ಮುಚ್ಚಿರುವಂತದ್ದು. ಹಾಗಾಗಿ ಇನ್ನು ಎಷ್ಟು ದಿನ ಅಂತ ಮುಚ್ತೀರಾ? ಈಗಾಗಲೇ ಮೂರು ದಿನದಿಂದ ಇಲ್ಲಿ ಈ ಭಾಗಗಳಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿಬಿಟ್ಟಿದಾರಂತೆ. ಹಾಗಾಗಿ ಇಷ್ಟು ದಿನ ಹೀಗೆ ಒಂದು ಕಂಟಿನ್ಯೂ ಆದ್ರೆ ಮತ್ತಲ್ಲಿ ಕಷ್ಟ ಆಗ್ಬೋದಲ್ಲ ಅಂತ ಹೇಳಿ ಪೊಲೀಸರು ಬಂದು ಈ ಒಂದು ಹೇಳಿಕೆಯನ್ನ ಇರ್ಬೋದು ಅಥವಾ ಈ ರೀತಿಯಾದಂತಹ ವಾದ ವಿವಾದ ಎಲ್ಲವೂ ನಡೀತಾ ಇದೆ. ಟೈರ್ಗೆ ಬೆಂಕಿ ಹಚ್ಚೋದಿರ್ಲಿ ಅಥವಾ ಬೇರೆ ರೀತಿಯಾದಂತಹ ಪ್ರೊಟೆಸ್ಟ್ ಇರ್ಬೋದು, ಎಲ್ಲವೂ ಕೂಡ ಒಂದು ಕಡೆ ನಡೀತಾ ಇರುವಂತದ್ದು. ಹಾಗಾಗಿ ಒಂದು ಕಡೆ ಪೊಲೀಸರು ತದನಂತರ ರೈತರ ನಡುವೆ ಕೂಡ ಈ ವೇಳೆ ಸ್ವಲ್ಪ ವಾಗ್ವಾದ ನಡೆದಿದೆಯಂತೆ. ಆದ್ರೂ ಕೂಡ ಇವತ್ತೊಂದು ಪ್ರಮುಖವಾದಂತಹ ಸಭೆ ಕರೆದಿದ್ದಾರೆ ಸಿದ್ದರಾಮಯ್ಯ ಅವರು. ಅದೇನ್ ಸಭೆ ಮಾಡ್ತಾರೋ ಅದೇನ್ ತೀರ್ಮಾನ ಮಾಡ್ತಾರೋ ಗೊತ್ತಿಲ್ಲ, ನೋಡ್ಬೇಕಾಗತ್ತೆ ಅದೇನ್ ಸಭೆಯಲ್ಲಿ ಏನ್ ತೀರ್ಮಾನ ಮಾಡ್ತಾರೋ. ಒಂದು ಕಡೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಇರ್ಬೋದು, ಅದಾದ್ಮೇಲೆ ಇವತ್ತು ಸಂಜೆ ರೈತರ ಜೊತೆಯೂ ಕೂಡ ಒಂದು ಸಭೆಯನ್ನ ಇಟ್ಕೊಂಡಿದ್ದಾರೆ. ಈ ಸಭೆಯಲ್ಲಿ ಏನ್ ನಿರ್ಧಾರ ಆಗತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.
ಅಲ್ಲಲ್ಲ, ನಾವು ಕೊಟ್ಟಿದ್ದೇವ್ರಿ, ನೀನೆ ನಾವು ಕೊಟ್ಟಿದ್ದೇವ್ರಿ, ನೀನೆ ಕೊಟ್ಟಿದ್ದೇವೆ, ಸಾಹೇಬ್ರಿಗೂ ಹೇಳಿದೇವ್ರಿ, ನಾವು ಬಂದ್ ಮಾಡ್ತೀವಿ ಅಂತ ಹೇಳಿದ್ವಿ, ಬಂದ್ ಮಾಡೋಣ್ರಿ. ಈಗ ಸರ್ಕಾರ ಘೋಷಣೆ ಮಾಡಿದ್ರೆ ನಾವ್ರ ಏನ್ ಮಾಡಕ್ ಬರ್ತೈತಿ? ಬಂದ್ ಮಾಡಕ್.
ಎಸ್, ಬೆಳಗಾವಿಯಲ್ಲಿ ಜೋರಾಯಿತು ರೈತರ ಹೋರಾಟ. ಗುರ್ಲಾಪುರ ಹತ್ತರಗಿರಿಯಲ್ಲಿ ಬೃಹತ್ ಪ್ರತಿಭಟನೆ ಈಗಲೂ ಕೂಡ ನಡೀತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ತಡೆದು ಮುಂದಾಗ್ತಿದ್ದಾರೆ ರೈತರು. ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರನ್ನ ನಿಯೋಜನೆ ಕೂಡ ಮಾಡಲಾಗಿದೆ. ಈ ಭಾಗದಲ್ಲಿ ಹತ್ತರಗಿ ಟೋಲ್ ನಾಕಾ ಬಳಿ ಪೊಲೀಸರಿಂದ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ರಾಜ್ಯ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಅನ್ನದಾತರು. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಗ್ತಾ ಇದೆ ಇಲ್ಲಿ ಸದ್ಯಕ್ಕೆ, ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ, ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ನೋಡಿ ಈ ಒಂದು ಹೋರಾಟ. ಎಲ್ಲೋ ಸಣ್ಣ ಪುಟ್ಟ ಪ್ರೊಟೆಸ್ಟ್ ಮಾಡ್ತಾರೆ, ಒಂದೆರಡು ದಿನಕ್ಕೆ ವಾಪಸ್ ಸುಮ್ಮನಾಗ್ತಾರೆ ಅಂತೇಳಿ ಅಂದ್ಕೊಂಡಿದ್ರೋ ಏನೋ ಗೊತ್ತಿಲ್ಲ ರಾಜಕೀಯ ನಾಯಕರು. ಆದ್ರೂ ಕೂಡ ಇದು ದೊಡ್ಡ ಮಟ್ಟಕ್ಕೆ ಮೈನಸ್ ಪಾಯಿಂಟ್ ಆಗ್ತಾ ಇದೆ, ಎಫೆಕ್ಟ್ ಆಗ್ತಾ ಇದೆ ರಾಜ್ಯ ಸರ್ಕಾರಕ್ಕೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ಸುಮ್ಮನೆ ಕೂತಿದ್ದಾರಲ್ಲ, ಇದೇ ದೊಡ್ಡ ವಿಚಾರ ನೋಡಿ. ಇಷ್ಟೆಲ್ಲ ಆದ್ರೂ ಎಲ್ಲೋ ಒಂದು ನೂರ ಐವತ್ತೋ ಇಲ್ಲ ಇನ್ನೂರು ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರಲ್ಲ, ಈಗ್ಲೂ ಕೂಡ ಬುದ್ಧಿ ಬರ್ತಾ ಇಲ್ವಾ? ಅಥವಾ ಈಗ್ಲೂ ಕೂಡ ಈ ಒಂದು ವಿಚಾರದಲ್ಲೂ ಕೂಡ ಇವ್ರು ಏನಾದ್ರೂ ರಾಜಕೀಯ ಮಾಡ್ಕೊಂಡು ಕೂತಿದ್ದಾರಾ ಅನ್ನುವಂಥದ್ದೇ ಪ್ರಶ್ನೆ ಮೂಡ್ತಾ ಇದೆ. ಈಗಾಗಲೇ ರೈತರು ಯಾವ ಮಟ್ಟಕ್ಕೆ ರೋಡ್ಗೆ ಬಂದು ಇಳ್ದಿದ್ದಾರೆ. ಮನೆ ಮಠ ಎಲ್ಲ ಬಿಟ್ಟು ಅಲ್ಲೇ ಕೂತ್ಕೊಂಡು ಅಲ್ಲೇ ಊಟ, ಅಲ್ಲೇ ನಿದ್ದೆ, ಅಲ್ಲೇ ಅಡುಗೆ ಎಲ್ಲ ಮಾಡ್ಕೊಂಡು ಅಲ್ಲೇ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಆದ್ರೂ ಕೂಡ ರಾಜ್ಯ ಸರ್ಕಾರ ಮಾತ್ರ ಯಾವುದಕ್ಕೂ ತಲೆ ಕೆಡ್ಸ್ಕೊತಾ ಇಲ್ಲ. ಕೇಳಿದ್ರೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹಾಕ್ತಿದ್ದಾರೆ ಅಷ್ಟೇ. ಈಗಾಗಲೇ ಸಿದ್ದರಾಮಯ್ಯ ಅವರು ಹೇಳಿದ್ರು, ಇದು ಈ ನಿಗದಿ ಮಾಡುವಂತಹ ವಿಚಾರ ಏನಿದೆ, ಬೆಲೆ ನಿಗದಿ ಮಾಡುವಂತಹ ವಿಚಾರ ಇದು ಕೇಂದ್ರಕ್ಕೆ ಬಿಟ್ಟಿದ್ದು, ಅವರೇ ನಿರ್ಧಾರ ಮಾಡಬೇಕು. ನೋಡೋಣ, ನರೇಂದ್ರ ಮೋದಿ ಅವರನ್ನ ಭೇಟಿಯಾಗ್ತೀನಿ, ಭೇಟಿಯಾಗಿ ಒಂದು ಅವಕಾಶ ಕೇಳ್ತೀನಿ ಈ ಕುರಿತು ಚರ್ಚೆ ಮಾಡ್ಲಿಕ್ಕೆ, ಅವಾಗ ಅವರೇನ್ ನಿರ್ಧಾರ ಮಾಡುತ್ತೋ ನೋಡೋಣ ಅಂತ ಅವ್ರು ಹೇಳ್ತಾರೆ. ಇವ್ರ ಮೇಲೆ ಅವ್ರು ಹಾಕ್ತಾರೆ, ಅವ್ರ ಮೇಲೆ ಇವ್ರು ಹಾಕ್ತಾರೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈ ಒಂದು ವಿಚಾರದಲ್ಲಿ ಅದೇನ್ ನಿರ್ಧಾರ ಮಾಡ್ತಾರೋ ಅನ್ನೋದು ಗೊತ್ತಿಲ್ಲ. ಇದೀಗ ಸದ್ಯಕ್ಕೆ ನೋಡಿ ಬೆಳಗಾವಿಯಲ್ಲಿ ಈಗಲೂ ಕೂಡ ನಿಲ್ತಾ ಇಲ್ಲ. ಇಷ್ಟು ದಿನ ಆದ್ರೂ ಕೂಡ ಈ ಒಂದು ಪ್ರತಿಭಟನೆ ಮುಂದುವರಿತಾನೆ ಇದೆ. ರಾಷ್ಟ್ರೀಯ ಹೆದ್ದಾರಿ ತಡೆದು ಈಗಾಗಲೇ ಬಂದ್ ಮಾಡ್ಲಿಕ್ಕೆ, ಪ್ರೊಟೆಸ್ಟ್ ಮಾಡ್ಲಿಕ್ಕೆ ರೈತರು ಮುಂದಾಗಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದೇ ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಾಗಲೇ ಪೊಲೀಸರು ಒಂದು ಬಿಗಿ ಬಂದೋಬಸ್ತ್ ಮಾಡ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಒಂದು ಕಡೆ ರೊಚ್ಚಿಗೆದ್ದಿದ್ದಾರೆ ಅನ್ನದಾತರು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಎಸ್, ಇನ್ನು ಸ್ಥಳದಿಂದ ನಮ್ಮ ಪ್ರತಿನಿಧಿ ಶಿವಕುಮಾರ್ ತಳವಾಯಿ ಅಲ್ಲಿನ ರೈತರನ್ನ ಮಾತನಾಡಿಸಿದ್ದಾರಂತೆ, ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಕಬ್ಬು ಬೆಳೆಗಾರರು ಬೆಂಬಲ ಬೆಲೆ ಘೋಷಿಸಬೇಕಂತ ಸಾಕಷ್ಟು ಒಂದು ರೈತರು ಕೂಡ ಇಲ್ಲಿ ಹೋರಾಟ ಮಾಡಿದ್ರು. ಯಾವುದೇ ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಸಚಿವರು ಕೂಡ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಈಗಾಗಲೇ ಸಂಪೂ ನಮ್ಮ ನಮ್ಮ ಈಗಾಗಲೇ ನಮಗೆ ಇಲ್ಲಿ ಇಲ್ಲಿ ಸಂಬಂಧಪಟ್ಟ ರೈತರು ಕೂಡ ಇದ್ದಾರೆ, ರೈತರು ಕೂಡ ಮಾತಾಡ್ತಾರೆ. ಈಗಾಗಲೇ ಕಬ್ಬಿನ ಬೆಲೆ ಯಾವುದೇ ರೀತಿ ಒಂದು ಬೆಂಬಲ ಘೋಷಣೆ ಮಾಡ್ತಾ ಇಲ್ಲ ಸಚಿವರು. ಈಗ ಈಗ ಏನ್ ಹೇಳ್ತೀರಿ ಸರ್? ಈಗ
ಸರ, ನಮ್ಗೆ ಅನ್ಯಾಯ ಭಾಳ ಆಗೈತ್ರಿ. ಯಾಕಂದ್ರ ಒಂದ್ ವರ್ಷ ಕಬ್ಬು ಬೆಳೆದ ಒಟ್ಟು ನಮ್ಗೇನೂ ಲಾಭ ಇಲ್ದಂಗ ಐತ್ರಿ. ಯಾಕಂದ್ರ ಕಬ್ಬಿನ ಬೆಲೆ ಮೂರುವರೆ ಸಾವಿರ ರೂಪಾಯಿ ಕೊಡಂದ್ರ ಯಾರು ಕೊಡಂಗಿಲ್ರಿ. ಒಂದ್ ವರ್ಷಕ್ಕ ಹಗಲ್ ರಾತ್ರಿ ಕಬ್ಬಿಗೆ ನೀರ್ ಹಾಸಿ, ರಾತ್ರಿ ಹಾವನ್ನು ಚೋಳನ್ನು ಇಟ್ಟೆಲ್ಲ ನೀರ್ ಹಾಸಿ ನಮ್ಗೆ ಏನೋ ಅನ್ಯಾಯ, ಒಟ್ಟ ಏನೋ ನಮ್ಗೆ ಬೆಂಬಲ ಘೋಷಣೆ ಮಾಡಂದ್ರ ಯಾರು ಘೋಷಣೆ ಮಾಡಂಗಿಲ್ರಿ. ಲಾಗುಡ ಏನೆಲ್ಲ ಮಾಡ್ರಿ ಬಿ ಒಟ್ಟ ಇವ್ರು ಏನೂ ಮಾಡಂಗಿಲ್ರಿ ಸರ. ಮೂರ್ ಸಾವಿರ ಐದ್ನೂರು ರೂಪಾಯಿ ಏನು ಬಾಳ್ರಿ, ಮೂರ್ ಸಾವಿರ ಐದ್ನೂರು ರೂಪಾಯಿ ಬಾಳ್ರಿ. ಘೋಷಣೆ ಮಾಡಕ್ ಏನಾಗೈತೆ ಸರ್ ಇವ್ರಿಗೆಲ್ಲರಿಗೂ?
ಈಗಾಗಲೇ ಒಂಬತ್ತು ದಿನಗಳಿಂದ ಹೋರಾಟ ಮಾಡ್ತಾರೆ. ಇಲ್ಲಿ ಯಾರೋ ಒಬ್ಬ ನಿಮ್ ಸಚಿವರು ಬರ್ತಾ ಇಲ್ಲ, ಇದ್ರ ಬಗ್ಗೆ ಹೇಳ್ತೀರಾ?
ನಮ್ಮ ಹುಕ್ಕೇರಿ ತಾಲೂಕದಾಗ ಯಾವ ಸಚಿವರು ಬರಾನಿಲ್ರಿ. ಒಟ್ಟ ನಮ್ಗೆಲ್ಲ ರೈತರಿಗೆ ಅನ್ಯಾಯ ಆಗೈತಿ. ಯಾಕೆ ಇವ್ರಿಗೆ ಹಿಂಗ್ ಮಾಡಾದ್ರ? ಏನಾಗೈತಿ? ಏನ ಏನಾಗೈತಿ ಸರ್ ಇವ್ರಿಗೆ?
ಕಾಂಗ್ರೆಸ್ ಲೀಡರ್ ಇಲ್ಲ ನಮ್ಮ ಊರಾಗಿನವ್ರು. ರೊಕ್ಕ ಹಗ್ಗ ತಿಂದಾರ ಮಿಚ್ಚಿ, ಅವ್ರು ಬರ್ಬೇಕು ಬೇಡ. ಯಾವ ಯಾವ ಇಲ್ಲ. ಪಂಚಾಯತಿಗೂ ಅವನ ಹೆಜ್ಜೆ ಹೆಜ್ಜೆ ತಿನ್ನೋದ, ನೈಂಟಿ ಸರಿ ಕೊಡೋದ, ಅವ್ರು ಹೋಟ್ ಹಾಕಿಸ್ಕೊಳ್ಳೋದ, ಯಾವ ಒಂದು ಕೆಲಸನೂ ಮಾಡಿ ಕೊಟ್ಟಿಲ್ಲ. ನಮ್ಮ ಅಮ್ಮನಿಗೆ ಪಂಚಾಯತಿ ಯಾವ ಒಂದ್ ಏಳು ಎಂಟು ಕೆಲಸ ಮಾಡಿ ಕೊಟ್ಟಿದ್ರೆ ಬೇಕಾದ್ರೆ.
ಇದು ಯಾವುದೇ ಸ- ಸಚಿವರು ಕೂಡ ಇಲ್ಲಿ ಒಂದು ಎರಡ್ ನೂರು ರೂಪಾಯಿ ಮೇಲೆ ಘೋಷಣೆ ಮಾಡಂಗಿಲ್ಲ.
ಅದೆಲ್ಲ ಈ ನಮ್ಮ ಸೊಸೈಟಿ ಉತ್ತಾರ ಮೇಲೆ ಸಾಲ ಕೊಟ್ಟಿರ್ತಾರಲ್ಲ. ಎಂ ಪಿ ಇದು ಎಮ್ ಎಲ್ ಎಲೆಕ್ಷನ್ ಸೊಸೈಟಿಗೆ ಏನ್ ಸಂಬಂಧ ಐತೆನ? ಟೀಮ್ ಹಾಕಿದಾರ. ನಾನು ಸ್ವಂತ ರೊಕ್ಕ ತುಂಬಿದ ಎಂಟು ತಿಂಗಳ ರೊಕ್ಕ ಕೊಟ್ಟಿದಾರ ನಾನು.
ಕಬ್ಬಿನ ಬೆಲೆ ಬಗ್ಗೆ ಏನ್ ಹೇಳ್ತೀರಾ ಸರ್?
ಎಲ್ಲಾನು ಮತ್ತ ಕಬ್ಬಿನ ಬಂದು ಆತು, ಅದು ಇದು ಮತ್ತ ಮತ್ತೆ ರೈತರು ನಿಂಗೆ ಗುಮ್ಮದ ರಾಜಕೀಯ ಐತೆ.
ಈಗ ರಾ- ರಾಷ್ಟ್ರ ಈಗ ರಾಜ್ಯ ಹೆದ್ದಾರಿ ಒಂಬತ್ತು ದಿನ ಎಂಟು ದಿನಗಳಿಂದ ಮಾಡ್ತೀವಿ. ಇವತ್ತು ರಾಷ್ಟ್ರ ಹೆದ್ದಾರಿಗೆ ಬಂದ್ರೆ ಈ- ಈಗಾಗಲೇ ಯಾರು ಬಂದಿದ್ದಾರೆ?
ನಾಳೆಗೆ ಯಾರು ಇಲ್ಲ ರೀ, ಯಾರು ಬಂದಿಲ್ಲ ಅವ್ರು, ಯಾರು ಇಲ್ಲ.
ಇವತ್ತು ಯಾರು ಬಂದಾರೇನ್ರಿ ಇಲ್ಲಿ?
ಯಾರು ಬಂದಿಲ್ರಿ.
ಏನ್ ತಕ ಬಂದಿಲ್ಲ.
ಇದಕ್ಕೆ ಏನ್ ಈಗ ಏಳೆಂಟು ದಿನ ಆತ್ ಈಗ ರೈತರು ಹೋರಾಟ ಮಾಡೋದ್ರು, ಅದಕ್ಕೊಂದ್ ಸ್ಪಂದನೆ ಕೊಡ್ಬೇಕಾರ ಸರ್ಕಾರ ಇದಟ್ಟ ಹೇಳ್ತೇವ್ರಿ. ಇದಕ್ಕಿಲ್ದಕ್ಕ ಮುಂದಿನ ಉಗ್ರ ಹೋರಾಟ ಅಂತೂ ಕಂಟಿನ್ಯೂ ಇರತೈತೆ ಅಷ್ಟೇ.
ಮತ್ತೆ ಸರಿಯಾದ ಅಂಗಡಿ ಬಂದ್ ಮಾಡ್ಬೇಕು. ಕರ್ನಾಟಕ ಸರಿಯಾದ ಅಂಗಡಿ ಬಂದ್ ಕರ್ನಾಟಕದಾಗ ಒಟ್ಟ ಸರಿಯಾದ ಅಂಗಡಿ ಬಂದ್ ಮಾಡ್ಬೇಕು. ಹಾ, ಅದು ಮತ್ತೆ ಹೇಳ ನಾವು ರೈತರಿಗೆ ಕಾಲ್ಕೆ
ಇಲ್ಲಿ ನೋಡ್ತಿರ್ಬೋದು, ರೈತರು ಕೂಡ ಅಲ್ಲಿ ಒಂದು ಭಾಗವಹಿಸ್ತಾರೆ. ರಾಷ್ಟ್ರ ರಾಜ್ಯ ರಾಷ್ಟ್ರ ಹೆದ್ದಾರಿ ಬಂದು ಬಂದು ಮ- ಮಾಡುವಂತ ಸಂದರ್ಭದಲ್ಲಿ ಈಗಾಗಲೇ ಪೊಲೀಸರು ಕೂಡ ಒಂದು ಈಗಾಗಲೇ ನಮ್ಮ ಸ- ನಮ್ಮ ನಮ್ಮಲ್ಲಿ ಬಗ್ಗೆ ಹೇಳ್ತಾ ಕೇಳ್ತಾರೆ.
ಯಪ್ಪ ನಮಸ್ಕಾರಪ್ಪ, ಆರಾಮಿರಪ್ಪ? ಸರ ಏನ್ ಕಿಮ್ಮತ್ತಿ ರೈತರಿಗೆ? ಹಾ, ರೈತರಿಗೆ ಮತ್ತೆಲ್ಲ ಈಗ ನೀವು ಒಂಬತ್ತು ದಿವಸ ಆದ್ರಿ ಇವತ್ತ ಏನೇ ಯಾವ ತಗೊಳ ಯಾವ ಗೌರ್ಮೆಂಟ್ ಏನ್ ಮಾಡೋದ ಬಿಸಿಲು ನೋಡಿ ಏನೇ ಇಲ್ಲ ನಮ್ಮದಲ್ಲ. ಹಾ, ಏನ್ ಪರಿಸ್ಥಿತಿ ನಮಗೆ ರೈತ ಗೊತ್ತೈತಿ. ಒಂದು ಇಟ್ಟು ಎರಡು ಸಾವಿರ ಬೇಕಾ? ಒಂದ್ ಸಲ ಒಂದು ಒಂದು ಮೀಟರ್ ಎತ್ಕೊಂಡ ಐವತ್ತು ರೂಪಾಯಿ ಕೊಟ್ನಿ, ಐವತ್ತು ರೂಪಾಯಿ ಕೊಟ್ನಿ, ಐವತ್ತು ಕಮ್ಮಿ ಇತ್ತು ಸರ್. ಅದ್ರಾಗ ಐವತ್ತು ಕಮ್ಮಿ ಇತ್ತು. ಅದ್ರಾಗ ಸುದ್ದಿ ಎರಡು ಒಂದು ನಾಲ್ಕು ಬಂದು ನಾವು ನಾಲ್ಕು ನಾವು ಎರಡು ಎರಡು ಸಾವಿರ ಬಿಟ್ಟು ಐತಿ. ನೀವು ಹೊಕ್ಕೊಂಡು ಐತಿ, ಹೊಕ್ಕೊಂಡು ಹೊಕ್ಕೊಂಡು ಐತ ಎರಡು ಸಾವಿರ ಬೇಕಾ? ಐವತ್ತು ರೂಪಾಯಿ ಕಮ್ಮಿ ಮಾಡ್ರಿ.
ಲಾಗುಡಿ ಬೆಲೆ ಎರಡ್ ಸಾವಿರ ರೂಪಾಯಿ ಐತ್ರಿ.
ಹೌದಾ?
ಯಾರು ಒಬ್ಬರು ಸಚಿವರು ಕೂಡ ಬಂದಿಲ್ಲ ಇಲ್ಲಿ. ನಿಮ್ಮ ಸಚಿವರು ಕೂಡ ಬಂದಿಲ್ಲ ಇಲ್ಲಿ.
ಯಾವ ಬಂದಿಲ್ಲ ಮಕ್ಕಳ, ಯಾವ ಬಂದಿಲ್ಲ. ಆ ಸರ್ ಹೇಳ್ತಾರೆ ಕೇಳ, ಏನ್ ಮುಚ್ಚ ಹೇಳ್ತಾರಲ್ಲ, ಐವತ್ತು ರೂಪಾಯಿ ಕಮ್ಮಿ ಇತ್ತ. ನಾಳೆ ಬಂದು ಲಾಗುಲ್ಲ ಎರಡು ಸಾವಿರದ. ಹಾ, ಇಪ್ಪತ್ತೊಂಬತ್ತು ರೂಪಾಯಿ ಇತ್ತ.
ಸರ್ ಹೇಳ್ದಾರ್ರಿ, ಒಂದ್ ಚೀಲ ಲಾಗೋಡ್ ತರಾಕ ಐವತ್ತು ರೂಪಾಯಿ ಕಡಿಮೆ ಬತ್ರಿ. ಐವತ್ತು ರೂಪಾಯಿ ಕಡಿಮೆ ಇದ್ರ ಬಿ ಐವತ್ತು ರೂಪಾಯಿ ತಂದ್ ಕೊಟ್ಟು ಲಾಗೋಡ್ ಇರ್ತಂದ್ ಹೇಳ್ರಿ ಇವ್ರ ಸರ್. ಹೇಳ್ತ ಸಿದ್ದರಾಮಯ್ಯ ಸಾಹೇಬ್ರೆ, ನಿಗದಿತವಲ್ಲಿ ಬೆಲೆ ಘೋಷಣೆ ಮಾಡ್ರಿ. ರೈತನಿ ರೈತನಿಗೆ ನಮ್ಗೆ ಅನ್ಯಾಯ ಮಾಡ್ಬ್ಯಾಡ್ರಿ, ದಯವಿಟ್ಟು ನಮ್ ಕಾಲ್ ಬೀಳ್ತೇವಿ, ಅನ್ಯಾಯ ಅನ್ಯಾಯ ಮಾಡ್ಬ್ಯಾಡ್ರಿ.
ದಯವಿಟ್ಟು ನಿಗದಿತವಾದ ಬೆಲೆ ಮಾಡ್ರಿ.
ಈಗಾಗಲೇ ಕೂಡ ಇಬ್ರು ಸಚಿವರು ಬಂದ್ರು, ಯಾವುದೋ ಒಂದು ರೈತರು ಒಂದು ಮನಸ್ಸು ಒಲಿಸುವಂತ ಕೆಲಸ ಆಗಿಲ್ಲ. ಈಗಾಗಲೇ ಬೆಳಗಾವಿ ಜಿಲ್ಲೆ ಅಂತ ಸತೀಶ್ ಜಾರಕಿಹೊಳಿ ಆಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಬ್ಬಾಳ್ಕರ್ ಆಗಲಿ, ಯಾರೋ ಒಬ್ಬರು ಸಚಿವರು ಕೂಡ ಬಂದ್ರೆ ರೈತರು ಸಂಪೂರ್ಣ ಆಕ್ರೋಶ. ಈಗಾಗಲೇ ಒಂದು ರಾಜ್ಯ ಹೆದ್ದಾರಿ ಬಿಟ್ಟು ರಾಷ್ಟ್ರ ಹೆದ್ದಾರಿಗೆ ಬಂದಿರುವಂತ ರೈತರು ಕೂಡ ಇಲ್ಲಿ ಸಾಕಷ್ಟು ಒಂದು ಒಂದು ನೋಡ್ತಿರ್ಬೋದು.
ಏನು ರೈತ ಸಂಘ ಇದು ಮಾಡೋದೈತಿ ಮಕ್ಕಳಿಗೆ ಕಾಂಗ್ರೆಸ್ ಗೌರ್ಮೆಂಟ್ ಹೋಗ್ಬೇಕು, ಬಿಜೆಪಿ ಹೋಗ್ಬೇಕು, ರೈತರ ಮ್ಯಾಲೆ ಪಾರ್ಲಿಮೆಂಟ್ ಆಗ್ಬೇಕಿಲ್ಲ.
ರಾಜ ಈ ಒಂದು ಶಿವಕುಮಾರ್ ದಳವಿ, ರೆಬೆಲ್ TV, Chikkodi.
ಪಾರ್ಲಿಮೆಂಟ್ ರೈತರ ಸಂಘ ಆಗ್ಬೇಕ.
ನೋಡ್ತಿರ್ಬೋದು, ಈಗಾಗಲೇ ರೈತರು ಕೂಡ ಒಂದು ಸಾಕಷ್ಟು ಒಂದು ರೈತರು ಜಮಾವಣೆಗೊಂಡು ರಾಜ್ಯ ಹೆದ್ದಾರಿ ಬಂದ್ ಮಾಡಿರುವಂತ
ಏನ್ ಮಾಡೋರು? ಏನ್ ಮಾಡ ಐತಿ ಸಿದ್ದರಾಮಯ್ಯ? ಸಿದ್ದರಾಮಯ್ಯ ಹದಿನೈದು ಎಂಟು ದಿನ ಆದ್ರ ಮುಗಳ ಇದು ಮುಗಳಖೋಡ ಬಂದಿಲ್ಲ, ಇದಕ್ಕೆ ಬಂದಿಲ್ಲ, ಹುಕ್ಕೇರಿ ಬಂದಿಲ್ಲ. ಏನ್ ಮಾಡ್ಬೇಕು ನಾವ ಈಗ? ಈಗ ನಾವ್ ಅದನ್ನ ಅದನ್ನ ಮಾಡ್ದಾಗ ಇದನ್ನ ಮಾಡ್ದೇವಂದ್ರ ನಾವ್ ಗಾರ್ಜಿಲ್ ಅವೇ ಬಂದ್ ಮಾಡಾರ, ಬಂದ್ ಮಾಡಿದೆವು. ನಾವ್ ಬಂದ್ ಮಾಡಾರ, ಬಂದ್ ಮಾಡಿದೆವು. ಎಂಟು ದಿನ ಅದೇ ಮಲ್ಕೊಂಡ್ರು, ಎರಡು ದಿನ ಮಲ್ಕೊಂಡ್ರನ್ನ, ಹದಿನೈದು ದಿನ ಹದಿನೈದು ದಿನ ಮಲ್ಕೊಂಡ್ರನ್ನ ನಮಗ್ ಬೇಕಾದ್ರೆ ಬೇಕು ನ್ಯಾಯ, ನ್ಯಾಯ ಬೇಕಾದ್ರೆ ಬೇಕು.
ನೋಡ್ತಿರ್ಬೋದು, ರಾಷ್ಟ್ರ ಹೆದ್ದಾರಿ ಬಂದ್ಕೊಂಡು ರೈತರು ಕೂಡ ಒಂದು ಒಂದು ಪ್ರತಿಭಟನೆ ನಡೆಸಿರುವಂತ ಸಾಕಷ್ಟು ಒಂದು ಈಗಾಗಲೇ ರಾಜರು ಏನಾದ್ರೆ ಸರ್ಕಾರಕ್ಕೆ ಒಂದು ಕೇಂದ್ರ ಸರ್ಕಾರ ಸಚಿವರು ಕೂಡ ಬಂದಿಲ್ಲ. ಈಗಾಗಲೇ ಮೂರು ಸಾವಿರ ಒಂದು ಹಣವನ್ನು ಪಡೆಯೋದು ಯಾಕಂದ್ರೆ ಈಗಾಗಲೇ ರೈತರು ಕೂಡ ಬಂದ್ರೆ. ಶಿವಕುಮಾರ್, ರೆಬೆಲ್ TV, Chikkodi.